ಯಜಮಾನ್ರ, ಈಗ ನೀವು ತಾಳೆ ಕೃಷಿ ಚಾಲೂ ಮಾಡಿದ್ಮೇಲೆ ಬಹಳಷ್ಟು ಬದಲಾವಣೆ ಕಂಡಿದ್ದೀರಿ.
ಹೌದು ರೀ.
ಬದುಕಿನೊಳಗೆ ಬಹಳಷ್ಟು ಬೆಳವಣಿಗೆ ಆಗೈತ್ರಿ.
ಹೌದು ಸರ್, ಹೌದು ರೀ.
ಅದಕ್ಕೆಲ್ಲ ಕಾರಣ ತಾಳೆ ಕೃಷಿನ ಅಂತ ಹೇಳ್ಬೋದ್ರಿ.
ಹೌದು ಹೌದು ರೀ.
ಈಗ ಮತ್ತೊಬ್ರಿಗೆ ನೀವು ಪ್ರೇರಣೆ ಆಗಿ ಹೇಳುವಂಗಾದ್ರ ಈ ತಾಳೆ ಕೃಷಿಯಿಂದ ಏನೇನು ಅನುಕೂಲ ಆಗ್ತತಿ, ಬದುಕಿಗೆ ಎಷ್ಟು ಅನುಕೂಲ ಆಗ್ತತಿ, ಮತ್ತೊಬ್ಬರ ರೈತರಿಗೆ ಪ್ರೇರಣೆಯಾಗಿ ಏನಾದ್ರು ಒಂದ್ ನಾಲ್ಕು ಮಾತು ಹೇಳೋದಾದ್ರ?
ಸರ, ಈಗ 15 ವರ್ಷ, ಈಗ 8 ವರ್ಷ ಹಿಂದೆ ನಾನು ಬರ್ದು ಇಟ್ಟೇನಿ ರೀ. ನಮ್ಮ ಹೊಲಕ್ಕೆ ಎಷ್ಟು ಜನ ಬರ್ತಾರೋ, ಯಾಕಡೆಯಿಂದ ಬರ್ತಾರ ಅವ್ರು ಸಹಿ ತಗೋತೀನಿ ಮೊದಲು. ಗುಜರಾತಿಂದ ಒಂದ್ 2-3 ವರ್ಷ ಜನ ಬಂದ್ರಿ. ಮುಂದ ಮಹಾರಾಷ್ಟ್ರದಿಂದ ದಿವಸ ಇರ್ತಾರ್ರಿ ಅವ್ರು. ಆಂಧ್ರದಿಂದ ಬರ್ತಾರ್ರಿ ನೋಡಾಕ್ರಿ. ಆಂಧ್ರದಿಂದ ಕಡಿಮೆ ರೀ, ಒಂದ್ 10-20 ಜನನು ಬಂದಿರ ಅಷ್ಟೇ ರೀ. ಇಲ್ಲ ಕರ್ನಾಟಕ, ಮಹಾರಾಷ್ಟ್ರ ಅಂತೂ ಡೈಲಿ ರೀ. ಈಗ 8 ವರ್ಷದಿಂದ ಬರೆದು ಇಟ್ಟಿದ್ರು ನಾನು 14,435 ಜನ ಆಗಿರ್ರಿ. ಮತ್ ಇನ್ನೂ ಮಠ ರೀ ಈಗ ದಿವಸ ಡೈಲಿ ಇರತ್ತಾರ ನಮ್ ತೋಟ ನೋಡಾಕ್ರಿ. ಆ ನೋಡಿ ನೋಡಿ ಹೋಗಿ ನಾವು 2 ಎಕರೆ ಮಾಡ್ಬೇಕಂತಾರು, ಹೋಗಿ ಹೆಚ್ಚಿದಾರ್ರಿ, ಮಾಡಾಕ್ ಹೋಗ್ತಿದಾರು. ಫೋನ್ ಹಚ್ಚಿ ಕೇಳ್ತಾರ್ರಿ. ಸಮೀಪದ್ರ ಹೋಗಿ ನಾನು ಮಾಹಿತಿ ಹೇಳ್ತಾನ ಅವ್ರಿಗೆ. ಫೋನ್ಯಾಗನ ಸಾಕಷ್ಟು ಮಂದಿ ಹೇಳ್ತಾನ್ರಿ, ಹಿಂಗ್ ಮಾಡ್ರಿ ಹಿಂಗ್ ಮಾಡ್ರಿ, ನೀರ್ ಬಿಡ್ರಿ, ಆ ಭೂಮಿ ಒಣಗಿರ ನೀರ್ ತಪ್ಸ್ಯಾರ ಲಾಸ್ ಆಕತಿ, ಹಂಗ ಹಸಿ ತಪ್ಪದಂಗ ನೋಡ್ಕೋರಿ ಅಂತೆಲ್ಲ ಹೇಳ್ತಿರ್ತಾನ್ರಿ ಅವ್ರಿಗೆ. ಗೊಬ್ಬರ ಹಾಕ್ರಿ. ಅವರೆಲ್ಲ ಆ ಟೈಪ್ ಮಾಡಿ ಹಣ್ಣು ಉತ್ಪನ್ನ ಚಾಲೂ ಆಗಿದೆ ಅವ್ರಿಗೆ. ಮುಂದ ಈ ಕಡೆ ಕೊಪ್ಪಳ, ಇದ್ರ ಬಾಗಲಕೋಟೆಯಿಂದ ಆ ಕಡೆಯಿಂದ ಜನ ಬರ್ತಾರು, ಹಾವೇರಿ, ಧಾರವಾಡ, ಹಿಂಗೆಲ್ಲ ಜನ ಡೈಲಿ ಇರ್ತಾರ್ರಿ. ಮತ್ತು ಆ ಪ್ರಕಾರ ಜನ ಹೆಚ್ಚಿದವ್ರಿಗೆ ನನಗೆ ಫೋಟೋ ಬಿಟ್ಟಿರ್ತಾರ್ರಿ, ನಾನು ನೋಡಿದೆನು, ಭಾಳ ಚಲೋ ಅಂತ ಹೇಳ್ತಾನೆ ರೀ.
ಯಜಮಾನ್ರ, ಈಗ ನೀವು ತಾಳೆ ಕೃಷಿ ಬೆಳಿತೀರಲ್ಲ, ಈಗ ಇದಕ್ಕ ವ್ಯವಸಾಯ ಹೆಂಗಿರ್ತೈತೆ ಅಂದ್ರ ನೀರಿಂದ ಈಗ ಡ್ರಿಪ್ ಮಾಡಿದಿರಿ.
ಹ್ಞೂ ರೀ. ಹೌದು.
ಮತ್ತ ಈಗ ಗೊಬ್ಬರ ನೀವು ಹಾಕ್ತೀರಿ.
ಹೌದು.
4 ವರ್ಷ ಏನಂದ್ರ ತೋಟಗಾರಿಕೆ ಇಲಾಖೆಯಿಂದ ನಿಮ್ಗ ಗೊಬ್ಬರದ ವ್ಯವಸ್ಥೆ ಮಾಡ್ಕೊಡ್ತಾರ ಉಚಿತವಾಗಿ.
ಹೌದು.
ಆದ್ರ ಅದಾದ್ಮೇಲೆ ಎಲ್ಲ ನೀವು ಸ್ವಂತದ ಮಾಡ್ಕೋಬೇಕಾಗ್ತದೆ.
ಹೌದು ಸರ್, ಸ್ವಂತದ್ ನಾವೇ ಎಲ್ಲ ಮಾಡ್ಕೋಬೇಕ್ರಿ. ಯಾಕಂದ್ರೆ ಹೌದು, ಗೊಬ್ಬರ ಕೊಡ್ತಾರ ಅವರು, ನಮ್ಮ ಗಿಡಗಳೇ ಸಾಕಾಗುವಷ್ಟು ಗೊಬ್ಬರ ಕೊಡುದಿಲ್ರಿ ಅವ್ರ.
ಖರ್ಚು ಮಾಡಿ ಮಾಡ್ಕೋಬೇಕಾಗ್ತದೆ.
ನಾವು ಕೈಲಿಂದ ಹಾಕ್ಬೇಕ್ರಿ. ಏನೋ ಸ್ವಲ್ಪ ರೈತರಿಗೆ ಹೆಲ್ಪ್ ಆಗ್ಲಿ ಅಂತೇಳಿ ಕೊಡ್ತಾರಟ.
ಓಕೆ.
ನಾವು ಕೈಲಿಂದ ಹಾಕಿ ಮಾಡ್ಕೋಬೇಕು. ಮಾಡ್ಕೊಂಡ್ರೆ ಹೇಳಿಲ್ಲ ಸರ್, ಈಗ 20ರಿಂದ 24 ಟನ್ ಸಾಮಾನ್ಯ ಆಗಲಿಲ್ಲ ಸರ್, ಭಾಳ ಆತ್ರಿ ಅದು.
15,000 ರೂಪಾಯಿ ನಾವು ಹಿಡಿದ್ರು ಸಹಿತ 3,60,000 ರೂಪಾಯಿ ಒಂದು ವರ್ಷಕ್ಕೆ ಅದು. ಕಬ್ಬು ಎಲ್ಲಿ ಹಾಕದ್ ಸರ್ ಅದು? ಅದು ಕಬ್ಬಿಗೆ ಪರ್ಯಾಯ ಬೆಳೆ ಅಂದ್ರೆ ಇದಾರ ಈಗ. ಭಾಳ ಒಳ್ಳೆ ಬೆಳೆ ಅದು.
ಓಕೆ ಓಕೆ ಈಗ ನೀವು ಅದು ತೋಟಗಾರಿಕೆ ಇಲಾಖೆಯಿಂದ ನಿಮ್ಗೆ ಉಚಿತವಾಗಿ ಗೊಬ್ಬರ ಕೊಡ್ತಾರಂತ ಹೇಳಿದ್ರಲ್ಲ?
ಹೌದ್ರಿ.
ಅದು ಪ್ರತಿ ತಿಂಗಳು ಎಷ್ಟು ಕೊಡ್ತಾರ್ರಿ?
ಪ್ರತಿ ತಿಂಗಳ ಇಲ್ಲ ಸರ್, ವರ್ಷದಾಗ ಒಂದ್ಸಲ ಕೊಡ್ತಾರ ಅವ್ರು.
ವರ್ಷಕ್ಕೆ ಒಂದ್ಸಲ ಕೊಡ್ತಾರೆ. ಎಷ್ಟು ಕೊಡ್ತಾರ್ರಿ?
ಹೆಕ್ಟರ್ಕ 5,000 ಮ್ಯಾಲ ಚಿಲ್ಲರ್ನು ಆತ್ರ ಸರ್ ಅದ. ಅವ್ರ ಗೊಬ್ಬರ ಈಗ ಮೊದಲು ಗೊಬ್ಬರ ಕೊಡ್ತೀವಿ.
ಅಂದ್ರೆ ಗೊಬ್ಬರ ಕೊಡ್ತಿದ್ರು, ರೊಕ್ಕ ಕೊಡ್ತಾರ?
ಸರ್, ಮೊದಲು ಗೊಬ್ಬರ ಕೊಡ್ತಿದ್ರಿ. ಈ ರೈತರಿಗೆ ಅಲ್ಲಿ ಹೋಗಿ ತೊಗೊಂಬ, ಇಲ್ಲಿ ಹೋಗಿ ತೊಗೊಂಬ ಅನ್ನೋಕ್ಕಿಂತ ಈಗ ಅವ್ರ ಅಕೌಂಟ್ ದುಡ್ಡನ್ನ ಹಾಕಿ ಬಿಡತ್ತಾರ ಈಗ. ದುಡ್ಡ ತಗೊಂಡ್ಕಾರ ಗೊಬ್ಬರ ತಗೊಳದ್ರಿ.
ಹ್ಮ್ ಹ್ಮ್ ಹ್ಮ್
ಮೊದಲು ಎಲ್ಲರಿಗೂ ಗೊಬ್ಬರನ ಕೊಡ್ತಾರ್ರಿ.
ಹ್ಮ್ ಹ್ಮ್
ಬಯಲು ಹೋಗಿ ತೊಗೊಂಬರ್ತಿದ್ವು ನಾವು ಗೊಬ್ಬರ.
ಈಗೀಗ ಅವ್ರ ರೈತರ ಖಾತೆಗೆ ರೊಕ್ಕ ಹಾಕ?
ದುಡ್ಡು ಹಾಕತಾರ, ಹೌದ್ರಿ.
ಈಗ ಮತ್ತೆ ಈಗ ಎಷ್ಟ್ ದಿವ್ಸಕ್ಕೆ ಒಂದ್ಸಲ ಇದಕ್ಕೆ ಗೊಬ್ಬರ ಹಾಕ್ಬೇಕಾಗ್ತತ್ರಿ? ಒಂದೊಂದ್ ಗಿಡಕ್ಕೆ ಎಷ್ಟೆಷ್ಟು ಗೊಬ್ಬರ ಹಾಕ್ಬೇಕಾಗ್ತತ್ರಿ?
ಸರ, ನಾನು ಒಂದು 100 ಗಿಡಕ್ಕೆಲ್ಲ ಕೂಡಿ 1.5 ಚೀಲ ಗೊಬ್ಬರ ಹಾಕ್ತೇನ್ರಿ ಅದಕ್ಕೆ.
ಅಂದ್ರೆ ಒಂದೊಂದ್ ಗಿಡಕ್ಕೆ ಇಷ್ಟ ಪ್ರಮಾಣದೊಳಗೆ ಗೊಬ್ಬರ ಹಾಕ್ಬೇಕಂತ ಏನಾದ್ರು
ಐತ್ರಿ ಸರ, ನಾನು ಲೆಕ್ಕ ಇಟ್ಟಿಲ್ಲ. ಅಂತೂ ಅಟ್ಟ ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲಾ ಗಿಡಗಳಿಗೆ ಹೋಗಿ ಬೀಳ್ದ 1.5 ಚೀಲ ಗೊಬ್ಬರ ಕಟ್ಟಿ ಬಿಡುದ್ರಿ.
ಹ್ಮ್ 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 ಅಂದಾಜ್ ಒಳಗಡೆ ಒಂದ್ ಇಷ್ಟಿಷ್ಟು, ಒಂದೊಂದ್ ಗಿಡಕ್ಕೆ ಇಂತ ಇಷ್ಟಿಷ್ಟು ಅಂತ ಹೇಳಿ
ಡ್ರಿಪ್ಪಿನ ಮುಂದೆ ಅಟ ಅಟ. ಒಂದ್ ಪಾವ್ ಕೆಜಿ ಹಾಕದ್ರಿ.
ಒಂದೊಂದ್ ಗಿಡಕ್ಕೆ ಪಾವ್ ಕೆಜಿ.
ಪಾವ್ ಕೆಜಿ.
ಅಂದಾಜ್ ಲೆಕ್ಕದ.
ಹೌದು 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 ಹೌದು.
ಹ್ಮ್ ಹ್ಮ್ ಹ್ಮ್
2 ತಿಂಗಳು ಮಸ್ತ್ ಕಟ್ತಾನ್ರಿ. ಇಷ್ಟಿದ್ದ ಹಿಂಗ ಆರಾಮ್ ಹತ್ರ ಅದು.
ಹ್ಮ್ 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 ಈ ಗಿಡ ಬೆಳೆದ ಮ್ಯಾಲ ಹಣ್ಣ ಫಸಲ್ ಕೊಡಾಕ್ ಚಾಲು ಆದ್ಮೇಲ ಎಷ್ಟ್ ದಿವ್ಸಕ್ಕೆ ಒಂದ್ಸಲ ನೀವು ಫಸಲ್ ಕೊಯ್ತೀರಿ ಇದನ್ನ?
ಹ್ಞೂ ರೀ. 15 ದಿವ್ಸಕ್ಕೆ ಒಂದ್ಸಲ ರೀ.
15 ದಿವ್ಸಕ್ಕೆ ಒಂದ್ಸಲ ಕೊಯ್ತೀರಿ.
ಹೌದು ರೀ.
ಒಂದೊಂದ್ ಗಿಡ ಎಷ್ಟ್ ಕೆಜಿ ಫಸಲ್ ಕೊಡ್ತೈತ್ರಿ?
ಆದ್ರಿ ಸರ್, ಒಂದೊಂದು ಗಿಡದಾಗ 2 ಗೊನಿ ಬರ್ತಾವ್ರಿ. ಒಂದ್ ಗಿಡದಾಗ ಹಣ್ಣು ಅದು ಅಷ್ಟ ಕೊಯ್ಬೇಕ್ರಿ.
ಹ್ಮ್ ಹ್ಮ್
ಆರೆಂಜ್ ಕಲರ್ ಕೆಂಪ ಇರುತ್ತಲ್ರಿ, ಅಂತದಷ್ಟ ಕೊಯ್ಬೇಕು.
ಹ್ಮ್ ಹ್ಮ್
ಆ ಕರಿ ಕಾಯಿ ಇದ್ರ ಅದನ್ನ ಕೊಯ್ಬಾರ್ದು. ಅದು ಕಾಯಿ ಅದು.
ಹ್ಮ್ ಹ್ಮ್ ಹ್ಮ್
ಅದು ಆಯಲು ಆಗುಲ್ರಿ ಅದು.
ಹ್ಮ್ ಹ್ಮ್ ಹ್ಮ್
ಹಿಂಗ ಒಂದೊಂದ್ ಗಿಡದಾಗ ಒಂದ ಗೊನಿ ಇರ್ತದ್ರಿ, ಒಂದೊಂದ್ ಗಿಡದಾಗ ರೆಸ್ಟ್ ಮಾಡ್ತದ್ರಿ. ಅದ್ರಾಗ ಗೊನಿನೂ ಇರುದಿಲ್ಲ.
ಹ್ಮ್ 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 ಹ್ಮ್
ಮತ್ತೊಂದ್ 2 ತಿಂಗಳಿಗೆ ಅದ್ರಾಗ ಹೂ ಬಿಡ್ತೈತಿ, ಮತ್ತ ಕಾಯಿ ಚಾಲು ಆಕತ್ರಿ.
ಹ್ಮ್ ಹ್ಮ್ ಹ್ಮ್
ಹಿಂಗ ಒಟ್ಟ ಎಲ್ಲಾ ಗಿಡಗಳು ಅಡ್ಡಾಡಿ ನೋಡ್ಕೊಂತ ಇರುದ್ರಿ.
ಓಕೆ ಓಕೆ ಓಕೆ
ಹಣ್ಣು ಕಟಾವ್ ಮಾಡಕ್ ಹೋಗುವ ಕಂಡ ಕಾಂತಾವ್ರಿ.
ಹ್ಮ್ ಹ್ಮ್
ಕೆಂಪ ಯಾವ್ದು ಅದನ್ನ ಕಟಾವ್ ಮಾಡುದ್ರಿ.
ಹ್ಮ್ ಹ್ಮ್
ಕರಿ ಕಾಯಿ ಇದ್ರ ಅದನ್ನ ಕಟಾವ್ ಮಾಡಬಾರ್ದು.
ಪ್ರತಿ ಸಲ ನೀವು ಫಸಲ್ಕ್ ಹೋದಾಗ ಎಷ್ಟು ಟನ್ ಆಗ್ತೈತ್ರಿ?
ಸರ, ಬ್ಯಾಸಿಯಾಗ ಹಣ್ಣು ಭಾಳ ಬರ್ತದ್ರಿ ಅದ. ಮಳೆಗಾಲದಾಗ ಮಧ್ಯಮ ರೀ. ಚಳಿಗಾಲದಾಗ ಸ್ವಲ್ಪ ಕಡಿಮೆ ಆಕತ್ರಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸರಾಸರಿ ನನ್ನ ಲೆಕ್ಕ ಹಾಕಿದ್ರ ಪ್ರತಿ ತಿಂಗಳ 2 ಟನ್ ಹಣ್ಣು ಹಾಕದ್ರಿ.
ಹ್ಮ್ ಹ್ಮ್ ಹ್ಮ್
ಈಗ ನಿಮಗೆ ಆಗಲೇ ತೋರಿಸ್ದಂಗ ಇದ ತಿಂಗಳ ನಮ್ಮ 2 ಟನ್ ಹಣ್ಣು ಆತ್ರಿ.
ಹ್ಮ್ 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 ಹ್ಮ್
ಮತ್ತೆ ಈಗಂತೂ ಹಿಂದಂತೂ ಭಾಳ ಆಗೈತ್ರಿ ಹಣ್ಣು.
ಹ್ಮ್ ಹ್ಮ್ ಹ್ಮ್
21 ಟನ್ ಮಟ ಆಗೈತ್ರಿ ಹಣ್ಣು ಅದು.
ಹ್ಮ್ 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 ಹ್ಮ್
ಇನ್ನೂ 4 ತಿಂಗಳ ಅವಧಿ ಐತಿ, ಮಾರ್ಚ್ ಎಂಡ್ ಮಟ.
ಹ್ಮ್ ಹ್ಮ್ ಹ್ಮ್
ಇನ್ನೂ 4 ಟನ್ನಾರ ಬರ್ಬೋದು ನನ್ನ ಅಂದಾಜು.
ಹ್ಮ್ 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 ಬರೋಬರಿ. ಮತ್ತೆ ಈಗ ಈ ತಾಳೆ ಫಸಲದ ಈ ಮಾರಾಟದ ವ್ಯವಸ್ಥೆ ಎಲ್ಲ ಹೆಂಗ್ರಿ ಯಜಮಾನ್ರ?
ಭಾಳ ಒಳ್ಳೆ ಇದು ಸರ್ ಅದು.
ಯಾಕಂದ್ರಿ ಇಂಥ ದಿವಸ ನಮ್ಮ ಗಾಡಿ ಬರಂತ ನಮಗೆ ಫೋನ್ ಹಚ್ಚಿ ಹೇಳ್ತಾರ ಅವ್ರು.
ಹ್ಮ್ ಹ್ಮ್
ಆ ಟೈಮ್ಗೆ ನಾವು ಹಣ್ಣು ಕಟ್ ರೆಡಿ ಮಾಡಿ ಗಾಡಿ ಬರೋದು ಯಾಕೆ ಇಟ್ಕೊಡ್ಬೇಕ್ರಿ.
ಹ್ಮ್ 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 ನೀವ ಕೊಯ್ದು ನೀವ ಅವ್ರಿಗೆ
ನಾವೇ ಓದ್ ಇಟ್ಕೊಡ್ಬೇಕ್ರಿ. ಗಾಡಿ ಬರೋದು ಯಾಕೆ ಇಟ್ಕೊಟ್ರ ಅವ್ರ ಗಾಡಿ ತಗೊಂಬಂದು ನಮ್ಮ ಹುದುರನ ತೂಕ ಮಾಡಿ ಹೇರ್ಕೊಂಡು ನಮ್ಗ ಇದು ತೂಕದ ಪಟ್ಟಿ ಕೊಟ್ಟು ಹೋಗಾರ ಅವ್ರು.
ಯಾರು ಬರ್ತಾರ ಇದನ್ನ ಫಸಲ್ ತಗೊಂಡ್ ಹೋಗಾಕ, ಹಣ್ಣು ತಗೊಂಡ್ ಹೋಗಾಕ?
ಅವ್ರ ಕಂಪನಿಯವ್ರ ಬರ್ತಾರ್ರಿ.
ಯಾವ ಕಂಪನಿ ರೀ?
Triple F oil palm company ರೀ.
ಹಾ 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 ಈಗ ಇಡೀ ಕರ್ನಾಟಕದೊಳಗ ಅದೊಂದ ಕಂಪನಿ ಐತೆ?
ಹೌದ್ರಿ. ಏ ಮತ್ತ್ ಅದಾವ್ರಿ, ಸೋಯಾ ಅದ್ರಿ, ತ್ರಿಬಲ್ ಎಫ್ ಆಯಿಲ್ ಅದ್ರಿ, ಮುಂದ ರುಚಿ ಗೋಲ್ಡ್ ಅಂತ ಮತ್ತೊಂದ್ ಅದ್ರಿ.
ಹಾ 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 ಹಾ
ಅವೆಲ್ಲ ಇದಕ್ ಅದಾವ್ರಿ, ಶಿವಮೊಗ್ಗಕ್ಕೆ ಅದಾವ್ರಿ ಅವು.
ಹ್ಮ್ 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 ಈಗ ನಿಮ್ಗ ನಿಮ್ಮ ಹೊಲದಾಗಿನ ಫಸಲ್ ತಗೊಂಡ್ ಹೋಗೋದು ಯಾವ ಕಡೆಯಿಂದ ಬರ್ತದೆ?
Triple F oil palm company ರೀ.
ಯಾವ ಕಡೆ ಐತ್ರಿ ಅದು, ಎಲ್ಲಿ ಐತ್ರಿ ಅದು?
ಅದ ಕೊಪ್ಪಳಕ್ಕೆ ಅದ್ರ ಫ್ಯಾಕ್ಟ್ರಿ ಅದು.
ಹ್ಮ್ ಹ್ಮ್
ಅವ್ರ ಇದರಿಂದ ಬರ್ತಾರ್ರಿ, ಯಾವ್ದ್ರಿ ಬಾಗಲಕೋಟೆಯಿಂದ ಬರ್ತಾರ್ರಿ. ಬಾಗಲಕೋಟೆ ಹೆಡ್ ಆಫೀಸ್ ಅದ್ರಿ, ಅಲ್ಲಿಂದ ಬರ್ತಾರ ಅವ್ರು.
ಹ್ಮ್ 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 ಈಗ ನಿಮ್ಗೆ ಇದು ಫಸಲ್ ಬಂದ್ಮೇಲೆ ಇದನ್ನ ಹಿಂಗ ಈ ರೀತಿ ಮಾರಾಟ ಮಾಡ್ಬೇಕು, ಇವ್ರಿಗೆ ನಾವು ಮಾರಾಟ ಮಾಡಿದ್ರೆ ನಮ್ಗೆ ಇಷ್ಟು ಬೆಲೆ ಕೊಡ್ತಾರು ಅಂತೇಳಿ ಇದನ್ನೆಲ್ಲಾ ವ್ಯವಸ್ಥೆ ಹೆಂಗ್ ಯಾರು ಮಾಡ್ಕೊಡ್ತಾರ್ರಿ? ತೋಟಗಾರಿಕೆ ಇಲಾಖೆದವ್ರು ಮಾಡ್ಕೊಡ್ತಾರ?
ಹೌದು ಹೌದು ಸರ್, ತೋಟಗಾರಿಕೆ ಇಲಾಖೆದವ್ರ ಮೇನ್ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇದು ಬೆಳೆನ ತೋಟಗಾರಿಕೆ ಇಲಾಖೆಗೆ ಸಂಬಂಧಪಟ್ಟದ್ರಿ.
ಹ್ಮ್ ಹ್ಮ್ ಹ್ಮ್
ಅವ್ರ ಸಹಾಯದಿಂದ ನಾವೆಲ್ಲ ಉದ್ಧಾರ ಆದಂಗ್ರಿ.
ಹ್ಮ್ ಹ್ಮ್ ಹ್ಮ್
ನಮ್ DD ಸಾಹೇಬ್ರ ಅದ್ರಾಗ ಭಾಳ ಒಳ್ಳೆ ಸಹಾಯ ಸವಲತ್ತು ಮಾಡಿಕೊಟ್ಟಿದಾರ್ರಿ.
ಹ್ಮ್ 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 ಹ್ಮ್
ಬೈಲೊಂಗಲ್ದವ್ರಿ. ಮುಂದ ಮೊದಲು ಯಮನಪ್ಪ ಅಂತಿದ್ರಿ ಗೋದ್ರೇಜ್ ಕಂಪ್ನಿ ಇದ್ದಾಗ, ಅವರು ಅಂತೂ ಭಾಳ ಹೆಲ್ಪ್ ಮಾಡ್ರಿ ಅವಾಗ.
ಹ್ಮ್ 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 ಹ್ಮ್
ಮುಂದೆ ಈಗ ಸಿದ್ದು ಕುಂದ್ರಿ ಅಂತದಾರ ಈಗ, ಈ ಯಾವ್ದ್ರಿ ತ್ರಿಬಲ್ ಆಯಿಲ್ ಪಾಮ್ ಕಂಪ್ನಿ ಇದಕ್ಕೆ ರೀ.
ಹ್ಮ್ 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 ಹ್ಮ್
ಈಗ ಅವರು ಕಾಯಂ ಬರ್ತಾರ್ರಿ.
ಹ್ಮ್ ಹ್ಮ್
15 ದಿವ್ಸಕ್ಕೆ ಒಂದ್ಸಲ ಭೇಟಿ ಕೊಟ್ಟ ಬಿಡ್ತಾರ.
ಈಗ ರೈತರೆಲ್ಲ ಬೆಳೆದ ಬೆಳೆಗೆ ಮಾರಾಟ ಮಾಡಿದ ಕೂಡಲೇ ಅದ್ರ ಬೆಲೆ ರೊಕ್ಕ ಅವ್ರ ಖಾತೆಗೆ ಹಾಕೋದು ಭಾಳ ತಡ ಆಗ್ತದ್ರಿ. ಹೆಚ್ಚು ಕಡಿಮೆ ಉದಾಹರಣೆಗೆ ಹೇಳ್ಬೇಕಂದ್ರೆ ರೈತರು ಒಂದೊಂದು ವರ್ಷ ಗಂಟ್ಲೆ ಕಬ್ಬ ಹಚ್ಚಿದ್ರು ಫ್ಯಾಕ್ಟ್ರಿಗೆ ಅವರು ದುಡ್ಡು ಬಂದಿರುದಿಲ್ರಿ.
ಇದು
ಅದಕ್ಕಾಗಿ ಈಗ ಇದನ್ನ ಈ ಫಸಲ್ ಮಾರಾಟ ಮಾಡಿದ ಕೂಡಲೇ ಎಷ್ಟು ದಿವಸದೊಳಗಡೆ ನಿಮ್ ಖಾತೆಗೆ ಹಣ ಜಮಾ ಆಗ್ತದೆ?
ಭಾಳ ಒಳ್ಳೆ ಪ್ರಶ್ನೆ ಸರ್ ಇದು. ಸರ್, ಈ ಗೌರ್ಮೆಂಟ್ ನೌಕರಸ್ಥರದು ಇನ್ನೂ ಒಂದ್ ದಿವಸ ತಡ ಆಗ್ತಿರ್ಬೇಕು ಅವ್ರ ದುಡ್ಡು ಬರುದ್ರಿ.
ಹ್ಮ್ ಹ್ಮ್ ಹ್ಮ್
ನಮ್ಮದ್ ಮಾರ ಹಂಗೇನು ಯಾವಾಗೂ ಆಗಿಲ್ರಿ.
ಹ್ಮ್ ಹ್ಮ್ ಹ್ಮ್
ಪ್ರತಿ ತಿಂಗಳ 5ನೇ ತಾರೀಕಿನಿಂದ 10ನೇ ತಾರೀಕಿನ ಒಳಗೆ ನಮ್ಮ ಅಕೌಂಟ್ ದುಡ್ಡು ಜಮಾ ಆಗೇ ಬಿಡೋದ್ರಿ.
ಹ್ಮ್ ಹ್ಮ್ ಹ್ಮ್
ನಾವು ಎಷ್ಟು ಕಳಿಸಿದ್ರ ಕರೆಕ್ಟ್ ಪೈಸಾ ಪೈಸಾ ಜಮಾ ಆಕತ್ರಿ.
ಹ್ಮ್ ಹ್ಮ್
ಮತ್ತು ಅದ್ರಾಗ ಇನ್ನೊಂದು ಹೇಳ್ತಾನ್ರಿ, ಹಣ್ಣು ತೂಕ ಮಾಡುವಾಗ ಸೋಟ್ ಅದು ತೆಗೆದ ಮಟ್ಟೆ ಏನೂ ಇಲ್ಲ ಸರ.
ಹ್ಮ್ ಹ್ಮ್ ಹ್ಮ್
ಕರೆಕ್ಟ್ ಗೊನಿ ಹೆಂಗೆ ತೂಕ ಆಕತಿ ಅದೇ ರೇಟ ಬಂದು ಆತತ್ರಿ.
ಹ್ಮ್ ಹ್ಮ್ ಹ್ಮ್
ಎಷ್ಟು ತೂಕ ಐತೆ ಅಷ್ಟು ದುಡ್ಡು ರೀ.
ಈ ತಾಳೆ ಕೃಷಿ ಬೆಳೆದಕ್ಕಾಗಿ ನಿಮ್ಗೆ ಪ್ರಶಸ್ತಿ ಯಾರ್ಯಾರು ಕೊಟ್ಟಿದ್ದಾರೆ, ಯಾವಾಗ ಕೊಟ್ಟಿದ್ದಾರೆ?
ಹೌದು ಸರ್, ಹೌದು ಹೌದು ಹೌದು.
ಅವು ಯಾರ್ಯಾರು ಕೊಟ್ಟದ್ದು ಅಂದ್ರೆ ನಮ್ಮ ಊರಾಗ ಒಂದು ಎರಡು ಸರಿಗೆ ಫಂಕ್ಷನ್ ಮಾಡಿದಾಗ ಅವ್ರು ಕೊಟ್ಟಿದಾರ್ರಿ.
ಹ್ಮ್ ಹ್ಮ್
ಮುಂದೆ ರಾಮದುರ್ಗ ಹೋದಾಗ ಅಲ್ಲಿ ಪ್ರಶಸ್ತಿ ಕೊಟ್ಟಿದಾರ್ರಿ.
ಹ್ಮ್
ಜಿಲ್ಲಾ ಮಟ್ಟದ್ದು, ತಾಲೂಕು ಮಟ್ಟದ್ದು ಎಲ್ಲ ಪ್ರಶಸ್ತಿ ಇದಾವ್ರಿ.
ಹ್ಮ್ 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 ಹ್ಮ್
ಕಿತ್ತೂರಾಗ 2-3 ವರ್ಷದಿಂದ ಅವ್ರು ಪ್ರಶಸ್ತಿ ಕೊಟ್ಟಿದ್ರಿ.
ಹ್ಮ್ ಹ್ಮ್ ಹ್ಮ್. ಈಗ ಈ ತಾಳೆ ಕೃಷಿ ನೀವು ಮಾಡೋದಕ್ಕಿಂತ ಮೊದಲ ನಿಮ್ಮ ಜೀವನ, ನಿಮ್ಮ ಬದುಕಿನ ರೀತಿ, ಆ ವ್ಯವಸ್ಥೆ ಹೆಂಗಿತ್ತು ಅಪ್ಪ, ಆಗ ಪರಿಸ್ಥಿತಿ ಹೆಂಗಿತ್ತು, ಈಗ ತಾಳೆ ಕೃಷಿ ಬೆಳೆದಾದ್ಮೇಲೆ ಎಲ್ಲ ಪರಿಸ್ಥಿತಿ ಹೆಂಗೈತ್ರಿ?
ಹ್ಞೂ ರೀ. ಸರ, ಮೊದಲ ಕಬ್ಬು ಹಾಕ್ತಿದ್ದು ರೀ ಇದನ್ನ.
ಹ್ಮ್ ಹ್ಮ್
ಕಬ್ಬು ಹಾಕಿರ ಈ ಸುತ್ತ ಕಡೆ ನನ್ನಷ್ಟು ಕಬ್ಬು ಯಾರು ಬೆಳೆಸಿರ್ಕಲ್ರಿ.
ಹ್ಮ್ ಹ್ಮ್
ಅಷ್ಟು ಕಬ್ಬು ಬೆಳೆಸಿರೋ ಸಹಿತ ಕಬ್ಬು ಕಳ್ಸೋ ಟೈಮ್ ಕಿಸೆ ದುಡ್ಡು ಇಲ್ಲ ಹಾಕಿತ್ರ ಅವಾಗ.
ಹ್ಮ್ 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 ಹ್ಮ್
ಮತ್ತು ಯಾರಾದ್ರೂ ಸಾಲ ಮಾಡಿ ಅದು ಕಬ್ಬು ಕಳಿಸ್ಬೇಕ್ರಿ.
ಹ್ಮ್ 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 ಹ್ಮ್
ಇದನ್ನ ಏನು ತಾಳಿಗಳ ಹಚ್ಚಿನಲ್ರಿ, ಹಣ್ಣು ಉತ್ಪನ್ನ ಚಾಲೂ ಆತು.
ಹ್ಮ್
ಅವಾಗಿಂದ ಅಕೌಂಟ್ ದುಡ್ಡು ತೀತನ ಕೂಡ ಮತ್ತೆ ಜಮಾ ಆಗಿರ್ತದ್ರಿ.
ಹ್ಮ್ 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 ಹ್ಮ್.
ಏನೂ ಚಿಂತೆ ಇಲ್ರಿ ಅದು.
ಹೌದು.
ಇಷ್ಟು ಸುಖ ಯಾವ್ದ್ರಾಗೂ ಇಲ್ಲೂ ಇಲ್ರಿ.
ಹ್ಮ್ ಹ್ಮ್ ಹ್ಮ್
ಯಾಕೆ ಸರ್, ದುಡಿಕೆನೇ ಇಲ್ರದ್ರಾಗ. 15 ದಿವ್ಸಕ್ಕೆ ಒಂದ್ ದಿವಸ ದುಡಿಕೆ ದುಡಿಬೇಕ್ರಿ. ಅದು ಏನು ಹಣ್ಣು ಕಟಾವು ಮಾಡುದ್ರಿ, ಮತ್ತೆ 15 ದಿವಸ ಖಾಲಿನ ರೀ.
ಹ್ಮ್ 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 ಹ್ಮ್
ಮತ್ತು ಭಾಳ ಒಳ್ಳೆ ಉತ್ಪನ್ನ ಇದು.
ಹ್ಮ್
ಹಿಂಗಾಗಿ ಇಷ್ಟ ನಾ ನಿಮ್ಗೆ ಒಂದು ಹೇಳಿದ್ರೆ ಮೈಸೂರು ಮಹಾರಾಜ ಇದ್ದಂಗೆ ಅದನ್ರಿ ಖರೆ ಅಂದ್ರೆ.
<laughs>
ಎಷ್ಟು ಖುಷಿ ಯಾರೂ ಇಲ್ಲ ನನ್ನಷ್ಟು ರೀ.
ಹ್ಮ್ ಹ್ಮ್ ಹ್ಮ್. ಈಗ ನಿಮ್ಮ ಸುತ್ತಮುತ್ತ ಇರುವಂತ ರೈತರು ಈಗ ನೀವು ತಾಳೆ ಕೃಷಿ ಮಾಡಿದ್ ನೋಡಿ ಮೊದಲು ನೀವು ಮಾಡಿದಾಗ ನಿಮ್ಮನ್ನ ಬೈದ್ರು, ನಿಮ್ಮನ್ನ ದೂಷಣೆ ಮಾಡಿದ್ರು ಅಂತ ಹೇಳಿದ್ರೆ.
ಹೌದು ರೀ.
ಅದಾದ್ಮೇಲೆ ಈಗ ನಿಮ್ಮನ್ನ ನೋಡಿ ಕೆಲಸ ಅವರು ಪ್ರೇರಣೆ ಆಗಿದಾರು, ಪ್ರೇರೇಪಣೆ ತಗೊಂಡು ಅವರು ಕೂಡ ಮಾಡಾಕತ್ತಾರು ಅಂತ ಹೇಳಿದ್ರು. ಯಾರ್ಯಾರು ಎಷ್ಟ್ ಜನ ರೈತರು ಮಾಡಾಕತ್ತಾರ್ರಿ ಮತ್ತೆ ಎಷ್ಟ್ ಎಕರೆ ಒಳಗಡೆ ತಾಳೆ ಕೃಷಿ ಮತ್ತೆ ಚಾಲೂ ಆಗೈತ್ರಿ ನಿಮ್ಮ ಸುತ್ತಮುತ್ತ ಕಡೆ?
ಈ ಸರ ನಾನು ನೋಡಿ ಇಲ್ಲಿ ನಮ್ಮ ತಮ್ಮ ಒಬ್ಬ ಹಚ್ಚಿದ್ರಿ.
ಹ್ಮ್ ಹ್ಮ್
ಆವ ಆದ ಬಳಿಕ ಅಲ್ಲಿ ಕಡ್ದಾಳ ಎಳೆ ಯಾವ ಹಚ್ಚಿದ್ರಿ.
ಹ್ಮ್ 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 ಹ್ಮ್
ಅವ್ನು ನೋಡಿ MK Hubballi ಹಳೆ ಯಾವ ಹಚ್ಚಿದ್ರಿ.
ಹ್ಮ್ ಹ್ಮ್ ಹ್ಮ್
ಮೊದಲು ನಮ್ಮ ಅಣ್ತಮ್ರು ಬೀಗರು ಎಲ್ಲ ಹಚ್ಕೊಂಡಿರಿ.
ಹ್ಮ್
ಅದು ನೋಡಿ ಮಂದಿ ಎಲ್ಲ ಚಾಲೂ ಮಾಡಿದ್ರಿ.
ಹ್ಮ್ ಹ್ಮ್
ಏ ಅವ್ ಮಾಡಿದಾನು ಆರಾಮದಾನು, ನಾನು ಹಚ್ಚೇ ಬಿಡು ಅಂತೇಳಿ 2-2 ಎಕರೆ 4-4 ಎಕರೆ ಹೆಚ್ಚದಾರ.
ಹ್ಮ್. ಹೌದ್ರಿ.
ಹೌದ್ರಿ.
<laughs> ಅಂದ್ರೆ ಈಗ ಒಟ್ಟ ನಿಮ್ದ ಇಡೀ ರಕ್ತ ಸಂಬಂಧ ಎಲ್ಲ ತಾಳೆ ಬಳಗ ಆಗ್ಬಿಟ್ಟೈತ್ರಿ.
ಹೌದು ಸರ್, ಇಲ್ಲೇ ಈ ಒಂದಿನ ಆಚೆ ಕಡೆ ರೋಡಿಗೆ ಹೆಚ್ಚೇನಾರ ನಮ್ಮ ಕಾಕಾನ ಮಗ 2 ಎಕರೆ ಹೆಚ್ಚಿದಾನ್ರಿ.
ಹ್ಮ್
ಇಲ್ಲೇ ಇವ್ರ ಕಾದ್ರೊಳೆ ಅವ್ರಿ ಇವ್ರಿ. ಇವ್ 4 ಎಕರೆ ಹೆಚ್ಚಾನ್ರಿ ಅದನ್ನ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಇನ್ನೊಬ್ರು ಕಾರೊಳೆ ಅವ್ರ ರಸ್ತಾ ಆಚೆ ಕಡೆ ರೀ.
ಹ್ಮ್ ಹ್ಮ್
ಅವ್ರ 2.5 ಎಕರೆ ಹೆಚ್ಚಾರ.
ಹ್ಮ್ ಹ್ಮ್ ಹ್ಮ್
ನಮ್ಮ ಊರಾಗಂತ ಒಂದು 8 ಮಂದಿ ಹೆಚ್ಚಾರ.
ಹ್ಮ್ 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 ಹ್ಮ್
ಮತ್ತೆ ಈ ಕಬ್ಬು ಹೋಗಂತ್ಲೆ ಕಬ್ಬು ತೆಗ್ದು ಹಚ್ಚಾಕ ಒಂದ್ 5-6 ಮಂದಿ ರೆಡಿ ಇದಾರೆ.
ಹಾ ಹಾ ಹಾ
ನಮ್ಗೂಡ ಸಸಿ ತರಿಸ್ಕೊಡ್ರಿ, ನಾವು ಹಚ್ತಾವ ಅಂತ ಹೇಳ್ತಾರ್ರಿ.
ಹಾನ್.
ಈಗ ಮೊನ್ನೆ ಹೇಳಿದ್ರಿ 4 ಮಂದಿ ರೀ.
ಹ್ಮ್ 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 ಹ್ಮ್. ಮತ್ತ ಈಗ ಸುತ್ತಮುತ್ತ ಈಗ ನಮ್ ಭಾಗದೊಳಗಡೆ ಅಂತಂದ್ರ ಹೆಚ್ಚಾಗಿ ವಾಣಿಜ್ಯ ಬೆಳೆ ಅಂತಂದ್ರ ಕಬ್ಬ ಬೆಳಿತಾರ.
ಕಬ್ಬು ರೀ, ಹೌದು.
ಈ ಕಬ್ಬಿಂದು ಪರಿಸ್ಥಿತಿ ಫ್ಯಾಕ್ಟ್ರಿಗೆ ಕಬ್ಬು ಕಳಿಸಿದ್ಮ್ಯಾಲ ಹೆಚ್ಚು ಕಡಿಮೆ ವರ್ಷ ಆದ್ರೂ ರೈತರಿಗೆ ಖಾತೆಗೆ ಹಣ ಜಮಾ ಆಗುದಿಲ್ಲ.
ಹೌದು ಸರ್, ಹೌದು.
ಅದ್ರ ಸಲುವಾಗಿ ದುಡ್ಡ ಇನ್ನೂ ಬಂದಿಲ್ಲ ಅಂತ ಹೇಳಿ ಕೆಲಸ ಹೋರಾಟ ಮಾಡ್ತಾರ, ಪ್ರತಿಭಟನೆ ಮಾಡ್ತಾರ.
ಹೌದ್ರಿ.
ನೀವು ನೋಡಾಕತ್ತೀರಿ ಎಲ್ಲಾ ಸುತ್ತಮುತ್ತ ಪರಿಸ್ಥಿತಿ ಹೆಂಗೈತೆ ಅಂತೇಳಿ. ಆಮೇಲೆ ಬೆಂಬಲ ಬೆಲೆ ಇಲ್ಲ ಅಂತ ಹೇಳಿ ಕೆಲಸ ಸಂಕಟ ತೋಡ್ಕೋತಾರ ರೈತ.
ಖರೆ ಸರ್.
ಈಗ ಅದಕ್ಕೆ ನಿಮ್ಗೆ ಇದನ್ನ ಈ ಬೆಂಬಲ ಬೆಲೆ ಅನ್ನುವಂಥದ್ದನ್ನ ಇದನ್ನ ಹೆಂಗ್ ಫಿಕ್ಸ್ ಮಾಡ್ತಾರೆ ಪ್ರತಿ ವರ್ಷ?
ಸರ, ಬೆಂಬಲ ಬೆಲೆ ನಾ ಹಣ್ಣು ಕಟಾವ್ ಮಾಡುವಾಗ 4500 ರೂಪಾಯಿ ಐತ್ರಿ.
ಹ್ಮ್ ಹ್ಮ್
ಅವಾಗಿಂದ ಕಟ್ ಮಾಡ್ಕೊಂತ ಬಂದ್ರಿ ಈಗ 14,500 ರೂಪಾಯಿ ಐತ್ರಿ ಬೆಂಬಲ ಬೆಲೆ ರೀ.
ಹ್ಮ್ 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 ಹ್ಮ್
ಮತ್ತು ಬೆಂಬಲ ಬೆಲೆ ದಾಟಿ ಹೋದ್ರ ಅವ ಈಗ ದಾಟೇ ಹೋಗೈತಿ ಬಿಡ್ರಿ. ಈಗ 16,500 ರೂಪಾಯಿ ಐತ್ರಿ ಈಗ.
ಹ್ಮ್ ಹ್ಮ್ ಹ್ಮ್
16,633 ರೂಪಾಯಿ ಐತ್ರಿ ಈಗ.
ಹ್ಮ್ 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 ಹ್ಮ್
ಅದ್ರ ಲಾಟ್ರಿ ಇದ್ದಂಗನ ನಮ್ಗೆ.
ಹ್ಞೂ.
ಅದ್ರ ಒಳಗೆ ಬಂದ್ರೆ ನಮ್ ಬೆಂಬಲ ಬೆಲೆಗೆ ಸಂಬಂಧ ರೀ.
ಹ್ಮ್ ಹ್ಮ್
ಅದ್ರ ಮ್ಯಾಲ ಬಂತನ ಎಲ್ಲ ಲಾಟ್ರಿನ ಅದು.
ಹ್ಮ್ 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 ಹೌದ್ರಿ.
ಖುಷಿ ಜೀವನ ರಗದಿ. ಹ್ಞೂ ರೀ. ಕೈ
ಈಗ ನೀವು ಸಾವಯವ ಗೊಬ್ಬರ ಹಾಕೋದ್ರಿಂದ ಇಳುವರಿ ಹೆಚ್ಚು ಬರ್ತದೇನ್ರಿ?
ಅದು ಸ್ವಲ್ಪ ಬೇಕಾರ ಸರ್ ಅದು.
ಹಾ ಹಾ
ಆ ದೌಡ ಪಕ್ವ ಹಾಕದ್ರಿ ಹಣ್ಣು ಅದು. ಹಣ್ಣು ದೌಡ ಹಾಕದ್ರಿ.
ಹಾ ಹಾ
ಸಾವಯವಕ್ಕ ಸ್ವಲ್ಪ ಲೇಟ್ ಆಕತ್ರಿ.
ಹಾ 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 ಯಜಮಾನ್ರ, ಈಗ ಈ ತಾಳೆ ಕೃಷಿ ಮಾಡಿದ್ಮೇಲ್ರಿ ಎಷ್ಟು ವರ್ಷ ತನಕ ಇದು ಈ ಬೆಳಿ ಇರ್ತೈತ್ರಿ?
ಹ್ಞೂ ರೀ.
ಎಷ್ಟು ವರ್ಷ ಆದ್ಮೇಲೆ ಇದನ್ನ ಮತ್ತ ಕೊಯ್ಲು ಮಾಡ್ಬೋದು, ಅಂದ್ರ ಈ ಬೆಳಿ ತೆಗೆದ್ ಹಾಕ್ಬೋದು, ಮತ್ತ ಹೊಸ ಬೆಳಿ ಮಾಡ್ಬೋದು?
ನಾನು ಚಲೋ ಮಾಡಿ ಸರ್. ಒಮ್ಮೆ ನಾಟಿ ಮಾಡಿದ ಸರ್, ಅದು 30ರಿಂದ 35 ವರ್ಷ ಬರ್ತದ್ರಿ ಅದು.
ಹ್ಮ್ ಹ್ಮ್
35 ವರ್ಷದ ಮುಂದೆ ನಾವಿನ್ನು 35 ವರ್ಷಕ್ಕೆ ಕೀಳ್ಬೇಕಂದ್ರ ಸಹಿತ ಇನ್ನೂ 3 ವರ್ಷ ಮುಂಚಿತವಾಗಿ ನಡುವನ್ನು ಸೆಂಟ್ರಕ್ಕೆ ಹಚ್ಚುವಂತ ಈ ಪ್ಲಾಟ್ ಹೆಂಗಂತ ಹೆಂಗ ಕುಂಡದ್ರಿ.
ಹ್ಮ್ ಹ್ಮ್
ಆ ನಂತರ ಕಿತ್ ತಕೋಬೋದು. 3 ಗಿಡದ ನಡು ಒಂದೊಂದು ಸಸಿ ಹಚ್ಚಿ ಬಿಡುದ್ರಿ. ಇನ್ನು 3 ವರ್ಷಕ್ಕೆ ನಾವು ಕೀಳ್ತೇವಂದ್ರ
ಹಾ ಹ್ಮ್ ಹ್ಮ್ ಹ್ಮ್
3 ಗಿಡದ ನಡು ಒಂದು ಹಚ್ಚಿರ್ರಿ, ಹೊಲ ತುಂಬ ಕುಂಡ್ತಾರ ಅವು.
ಹ್ಮ್ ಹ್ಮ್ ಹ್ಮ್
ಈ ಪ್ಲಾಟ್ ಹೆಂಗದಲ್ರಿ ಅದ ಟೈಪ್ ಕುಂತ್ ಬಿಡೋದು ಮತ್ತು ಅದು.
ಹ್ಮ್ ಹ್ಮ್ ಹ್ಮ್
ಅದು ಹಣ್ಣು ಚಾಲು ಆಗೋದಕ್ಕೆ ಇದನ್ನ ತೆಗೆದು ಬಿಡೋದ್ರಿ.
ಹ್ಮ್ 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 ಆದ್ರ ಆಗ ಹೊಸ ಗಿಡ ಏನ್ ಹಚ್ಚಿರ್ತಿರಲ್ಲ, ಅದಕ್ಕೇನ್ ತೊಂದರೆ ಆಗುದಿಲ್ಲ ಅದ್ರ ಬೆಳವಣಿಗೆ?
ಆಗುಲ್ಲ ಆಗುಲ್ಲ ಸರ್. ಅದು ಸೂಕ್ಷ್ಮ ಬೇರೆ, ಇದು ಸೂಕ್ಷ್ಮ ಬೇರೆ. ಅದು ಸ್ವಲ್ಪ ಲೇಟ್ ಆಗತ್ತೆ ಬೆಳವಣಿಗೆ.
ಹ್ಮ್ ಹ್ಮ್ ಹ್ಮ್
ಆರು ಇದನ್ನ ತೆಗೆದ್ಕೂಡಲೇ ಅದು ಬೆಳಿತೈತಲ್ರಿ ಅವಾಗ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇದ್ರಾಗ ಇನ್ನೊಂದು ಸರ, ನೆಳ್ಳಾಗ ಬರುವಂತ ಕೆಲವೊಂದು ಬೆಳೆನೂ ಮಾಡಾಕ್ ಬರೋದ್ರಿ ಆಗ ಸದ್ಯ ರೀ.
ಹ್ಮ್ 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 ಯಾವ್ಯಾವ ಬೆಳೆ ಮಾಡ್ಬೋದ್ರಿ?
ಕಾಳು ಮೆಣಸ, ಕಾಳು ಮೆಣಸ, ಜಜ್ಜಿಕಾಯಿ, ಕೋಕೋ, ಏಲಕ್ಕಿ ಇಂಥವೆಲ್ಲ ಮಾಡ್ಕೋಬಹುದು ಅದ್ರಾಗ.
ಹ್ಮ್ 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 ನೀವ್ ಯಾವ್ಯಾವ ಬೆಳಿ ಮಾಡಿದ್ರಿ ಇದ್ರ?
ನಾ ಏನು ಮಾಡು ಸರ್, ಈ ಜನ ಸುಮಾರು ಭಾಳ ಅದಾರ ಇಲ್ಲಿ ಕಡೆ ರೀ.
ಇದಕ್ಕಿಂತ ಮೊದಲು ನೀವು ಇದ ಜಮೀನ್ ಒಳಗಡೆ ಕಬ್ಬ್ ಹಾಕಿದ್ರಿ, ಹೌದು?
ಹೌದು. ಕಬ್ಬನ್ನ.
ಕಬ್ಬ್ ಹಾಕಾಗ ಪ್ರತಿ ವರ್ಷ ಎಷ್ಟ್ ಅದ ಇಳುವರಿ ಬರ್ತೈತ್ರಿ, ಎಷ್ಟ್ ಆದಾಯ ಆಗ್ತೈತ್ರಿ?
ಸರ್, ಅವಾಗ 96 ಟನ್ ಕಬ್ಬು ತೆಗ್ದೇನ್ರಿ ಅದನ್ನ.
ಹ್ಮ್ ಹ್ಮ್ ಹ್ಮ್
80 ಟನ್ 75 ಟನ್ ಬಂತಂದ್ರೆ ಕಬ್ಬು ತೆಗಿತೀನಿ, ಮತ್ತೆ ಕಬ್ಬು ಹಾಕ್ತೀನಿ.
ಹ್ಮ್ ಹ್ಮ್ ಹ್ಮ್
ಅಷ್ಟಾರು ಹೇಳಿಲ್ಲ ಸರ್. ಈಗ ನಾನು ವರ್ಷಕ್ಕೊಮ್ಮೆ ದುಡ್ಡು ಬರುದ್ರ ಅದು.
ಹ್ಮ್ ಹ್ಮ್
ಆ ಹೊಳ್ಳಿ ಮುಂದಿನ ವರ್ಷ ಕಬ್ಬು ಬರೋ ಮಟ್ಟ ಅಂದ್ರೆ ಆ ದುಡ್ಡು ಅಟ ಅಟ ತಿನ್ಕೊಂತೀವಿ, ಎಲ್ಲ ಖಾಲಿ ಹಾಕಿದ್ವು ರೀ.
ಹ್ಮ್ ಹ್ಮ್
ಏನು ತಗೋದ್ರಿಕೆಲ್ಲ ಮಾತ್ರಿಕೆಲ್ಲ ಏನು ಇಲ್ರಿ.
ಹ್ಮ್ ಹ್ಮ್ ಹ್ಮ್
ಬರೀ ಊಟಕ್ಕೆ ಹಾಕಿದ್ದು ಆ ದುಡ್ಡು.
ಹ್ಮ್ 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 ಹ್ಮ್
ಈಗೇನು ಸರ್, ಮತ್ ಮನಿ ಹಾಕೊಂಡು ಇದ್ರ ಮೇಲೆ ರೀ.
ಹ್ಮ್ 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 ಮನಿ ಕಟ್ಟಿದ್ರಿ?
ಹೌದು, ಮನಿ ಕಟ್ಕೊಂಡ್ರಿ.
ಹಾ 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 ಹಾ.
ಮಗಳ ಮದ್ವೆ ಮಾಡೇನ್ರಿ.
ಹ್ಞೂ ರೀ. ಹ್ಮ್.
ಮುಂದೊಂದು ಪ್ಲಾಟ್ ತೊಗೊಂಡೇನ್ರಿ.
ಹ್ಞೂ ರೀ. ಹಾ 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 ಹಾ.
ಆ ಕಬ್ಬು ಹಾಕಿದಾಗ ಅವಾಗ ಏನೂ ಇಲ್ಲ ಇಲ್ರಿ, ಪಟ್ಟಿಗೆ ಮಟ್ಟಿಗೆ ಅಷ್ಟ ಚಾಟ್ರಿ.
ಹ್ಮ್ ಹ್ಮ್ ಹ್ಮ್.
ಇದು ಖುಷಿ ಜೀವನ ರೀ ಅದು.
ಖುಷಿ ಜೀವನ, ಆದಾಯದ ಜೀವನ.
ಹೌದು ಸರ್.
ಈಗ ದರ ಏನ ನಿಗದಿ ಮಾಡ್ತಾರಲ್ರಿ ಯಜಮಾನ್ರ?
ಹ್ಞೂ ರೀ ಸರ್.
ಅದು ಪ್ರತಿ ವರ್ಷ ಹೆಚ್ಚಾಗ್ತೈತ್ರಿ?
ಪ್ರತಿ ವರ್ಷ ಅಲ್ಲ ಸರ್, ತಿಂಗಳ ತಿಂಗಳ ದರ ನಿಗದಿ ಮಾಡ್ತಾರ ಇಲ್ಲಿ ಬೆಂಗಳೂರಾಗ ರೀ.
ಹ್ಮ್ ಹ್ಮ್ ಹ್ಮ್.
ಇವತ್ತಿದ್ದ ರೇಟ್ ಮುಂದಿನ ತಿಂಗಳು ಇರೋದಿಲ್ಲ, ಹೆಚ್ಚಾರ ಆಕತಿ ಇಲ್ಲ ಕಡಿಮೆ ಆಕತ್ರಿ. ಅದನ್ನ ಮಾರ್ಕೆಟ್ ಮೇಲೆ ಡಿಪೆಂಡ್ ಅದು.
ಹ್ಮ್ ಹ್ಮ್.
ಅದನ್ನ ನೋಡಿ ಇಲ್ಲಿ ನಮ್ಮ ರೈತರು ಮೆಂಬರ್ಗಳು ಹೋಗಿರ್ತಾರೆ ಇಲ್ಲಿ, ಎಲ್ಲರೂ ಕುಡ್ಕೊಂಡು ದರ ನಿಗದಿ ಮಾಡ್ತಾರ ಅದನ್ನ.
ಹ್ಮ್ ಹ್ಮ್.
ಪ್ರತಿ ತಿಂಗಳ ಚೇಂಜ್ ಆಕದ ರೇಟ್ ರೀ.
ಅಂದಾಜು ಈಗ ಈ ತಿಂಗಳ ಇದ್ದ ದರ ಮುಂದಿನ ತಿಂಗಳ ಏನಾದ್ರು ಹೆಚ್ಚಾಗೋದಾದ್ರ ಅಂದಾಜ್ ಎಷ್ಟ್ ಹೆಚ್ಚಾಗಿರ್ತೈತ್ರಿ, ಅಥವಾ ಕಡಿಮೆ ಆಗೋದಾದ್ರ ಅಂದಾಜ್ ಎಷ್ಟ್ ಕಡಿಮೆ ಆಗಿರ್ತೈತ್ರಿ?
ಕಡಿಮೆ ಮಾಡ್ಬೇಕಾದ್ರೆ ಸಾವಿರ ಸಾವಿರನ ಕಡಿಮೆ ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ಹೆಚ್ಚು ಮಾಡ್ಬೇಕಾದ್ರೆ 150, 200 ಹೆಚ್ಚು ಮಾಡ್ತಾರೆ.
ಹ್ಮ್ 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 ಹ್ಮ್.
ಈಗ ಹಿಂದೊಂದ್ಸಲ ಇಂಡೋನೇಷ್ಯಾಕ ಇನ್ನೊಂದ್ ಕಡೆ ಎತ್ತು ಎಲ್ಲಿ ಇದು ನಡತ್ತಲ್ರಿ ಈಗ 2 ವರ್ಷ ಹಿಂದ್ರಿ.
ಹ್ಮ್ ಹ್ಮ್ ಹ್ಮ್.
ಎಣ್ಣೆ ಬರ್ಲಿಲ್ರಿ ಅವಾಗ.
ಹ್ಞೂ ರೀ.
ನಮ್ಮ ಭಾರತ ದೇಶಕ್ಕೆ ಎಣ್ಣೆ ಬಿಡ್ಲಿಲ್ಲ ಅವ್ರು.
ಹ್ಮ್ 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 ಹ್ಮ್.
ಅವಾಗ ರೀ ನಾವು 22,000 ರೂಪಾಯಿ ಟನ್ ಮಾರಿದೇನ್ರಿ 2 ತಿಂಗಳು ರೀ. ಮತ್ತೆ ಏನಾದ್ರ ರೊಕ್ಕ ಅವಾಗ?
ಹ್ಮ್ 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 ಹ್ಮ್.
ಮೇನ್ ನೋಡಿ ಸರ್, ನೀನೊಂದು ಹೇಳಿ ಮರ್ತೀನಿ ನಾನು ನಿಮ್ಗೆ.
ಹೇಳ್ರಲ್ಲ.
ನಮ್ಮ ಭಾರತ ದೇಶಕ್ಕೆ ಎಣ್ಣೆ ಅವಶ್ಯಕತೆ ಭಾಳ ಸರ್.
ಹ್ಮ್ ಹ್ಮ್ ಹ್ಮ್.
ಈ ಕುಸಿಬಿ, ಶೇಂಗಾ ಇದ್ರ ಎಣ್ಣೆ ಈ ಸಾಲುದಿಲ್ರಿ ಅದು.
ಹ್ಮ್ ಹ್ಮ್.
ಅದಕ್ಕೆ ಇಂಡೋನೇಷ್ಯಾದಿಂದ ಎಣ್ಣೆ ತರಿಸ್ತೇವ್ರಿ ನಾವು.
ಹ್ಮ್ ಹ್ಮ್ ಹ್ಮ್.
ಎಷ್ಟೋ ಲಕ್ಷ ಟನ್ ಗಟ್ಟಲೆ ಎಣ್ಣೆ ಬರ್ತದ ಸರ್.
ಹ್ಮ್ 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 ಹ್ಮ್.
ಅದಕ್ಕೆ ನಮ್ಮ ಕೇಂದ್ರ ಸರ್ಕಾರ ಏನ್ ಮಾಡೈತ್ರಿ, ನಮ್ಮ ಭಾರತ ದೇಶ ಅದ್ರ ಸಲುವಾಗಿ ರೈತರ ಪ್ರೋತ್ಸಾಹ ಇದು.
ಹ್ಮ್ ಹ್ಮ್.
ನಮ್ಮ ಭಾರತ ದೇಶದೊಳಗೆ ನಾವು ಆಯಿಲ್ ಪಾಮ್ ಬೆಳೆದ್ರ ನಮ್ಮ ದೇಶದೊಳಗೆ ಉತ್ಪಾದನೆ ಆಗಕೈತ, ನಮ್ಮ ಇಲ್ಲಿಂದ ಇಲ್ಲೇ ಉತ್ಪತ್ತಿ ಯಾರು ಚಲೋ ಆಕತ್ಲ ಅಂತೇಳಿ ಕೇಂದ್ರ ಸರ್ಕಾರದಕ್ಕೆ ಸಬ್ಸಿಡಿ ಇಟ್ಟತ್ರಿ ಅದನ್ನ.
ಹ್ಮ್. ಓಕೆ ಓಕೆ.
ನೋಡಿ ಸರ್, ಈಗ ಆ ಗೊನ್ನಿ ಐತಲ್ರಿ.
ಹ್ಮ್ ಹಾಂ ರೀ.
ಆ ಗೊನಿ ಏನಿಲ್ಲ ಅಂದ್ರು 80 ಕಿಲೋ ಗೊನಿ ಐತ್ರಿ ಅದು.
ಹ್ಮ್ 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 ಹ್ಮ್.
ಅದು ಹಿಂಗೆ ಬಾಗೈತಲ್ರಿ.
ಹಾಂ ರೀ.
ಅದು ಅಗದಿ ಆರಾಮ್ ಸರ್.
80 ಕಿಲೋ ಬರ್ತೈತ್ರಿ.
ಈ ಸುತ್ತ ಕಡೆ ಗರಿಯಾಗ ಸಿಕ್ಕದ್ರ ಗೊನಿ ಈಗ ಅದು.
ಹ್ಮ್ ಹ್ಮ್ ಹ್ಮ್.
ಅದು ನಿಮ್ಗೆ ಏನ್ ಕಾರಣ ಬಿದ್ದಿಂದ.
ಈಗ ಎಷ್ಟು ದಿವ್ಸಕ್ಕೆ? ಇನ್ನೊಂದ್ 10-12 ದಿವ್ಸ ಬೇಕು.
ಇನ್ನು ಈ ಮುಂದಿನ ಕಟಿಂಗ್ ಬರ್ತದ್ರ ಅದು. ಯಾಕಂದ್ರೆ ಅಲ್ಲಲ್ಲೇ ಮುಳ್ಳ ಕೆಮ್ಮ ಒಣಗಿದಂಗೆ ಕಾಣತ್ತಲ್ರಿ. ಇನ್ನು ಮುಂದಿನ ಕಟಿಂಗ್ 15 ದಿವ್ಸಕ್ಕೆ ಬಂದ ಬಿಡೋದು. ಇಲ್ಲಿ ನಿನ್ನೆ ಅಲ್ಲಿ ಮನೆ ಕಟಿಂಗ್ ಆತ್ರಿ.
ಹೌದನ್ರಿ?
ಹೌದ್ರಿ. ಈಗ ಅದನ್ನ ನಿಮ್ಗೆ ತೋರ್ಸಿನಲ್ರಿ ಆಗಲೇ.
ಹ್ಮ್ ಹ್ಮ್.
ಇಲ್ಲಿ ನೋಡ್ರಿ, ನಮ್ಗೆ ಗೊತ್ತಾಗೋದು ಸರ್ ರೀ. ಈ ಪಕ್ಷಿ ಹಣ್ಣದಿಂದ ಕರಿದಾವ ಇಲ್ಲಿ ಕುಂತ್ಕೊಂಡಾರಿ. ಇಲ್ಲಿ ಅಲ್ಲೇ ಹಣ್ಣದ ಗ್ಯಾರಂಟಿ ಗೊತ್ತು ಮಾಡ್ಕೋಬೇಕು.
ಬರೋಬ್ಬರಿ ಬರೋಬ್ಬರಿ.
ಅಲ್ಲಿ ಮ್ಯಾಲ ಹಸ್ರು ಮುಳ್ಳು ಕಾಣದ ನೋಡಿ ಹೂವು ಅವ್ರ.
ಹ್ಞೂ ರೀ.
ಇನ್ನು ಮತ್ತೆ ಅವು ಹಿಂದೆ ಮುಂದೆ ಹಂಗೆ ಚಾಲೂ ಆತ್ರಿ.
ಹ್ಮ್ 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 ಹ್ಮ್
ಮತ್ತೆ ಇಷ್ಟು.
ಯಜಮಾನ್ರ, ಈಗ ಬ್ಯಾರೆ ಬ್ಯಾರೆ ಬೆಳೆಗಳೆಲ್ಲ ಬೆಳಿತಾರಲ್ರಿ, ಅವಕ್ಕೆಲ್ಲ ಈಗ ರೋಗ ಬಾಧೆ, ಕೀಟ ಬಾಧೆ ಎಲ್ಲ ಇರ್ತೈತ್ರಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಹಂಗಾಗಿ ಆ ಬೆಳೆ ನಾಶ ಆಗುವಂತ ಸಾಧ್ಯತೆ ಇರ್ತೈತ್ರಿ.
ಹೌದು ರೀ.
ಆದ್ರೆ ಈ ತಾಳೆ ಕೃಷಿ ಮಾಡಿದಾಗ ಇದಕ್ಕ ಯಾವ್ದೇ ರೀತಿ ಕೀಟ ಬಾಧೆ, ರೋಗ ಬಾಧೆ ಇಲ್ಲೇನ್ರಿ? ಒಂದ್ ವೇಳೆ ಇದ್ರು ಅದನ್ನ ಯಾವ ರೀತಿ ನಿರ್ವಹಣೆ ಮಾಡ್ಬೇಕಾಗ್ತೈತ್ರಿ?
ಸರ, ರೋಗ ಬಾಧೆ ಅನ್ನೋದು ನನ್ನ ಹೊಲ್ದಾಗಂತೂ ಅದು ಎಲ್ಲೂ ನಮ್ಮ ಹೊಲ್ದಾಗ ಈ ಹಚ್ಚಿ ತೋಟಗಳ ನೋಡಿದ್ರೆ ಇಲ್ಲ ಇಲ್ರಿ ಅದು ಏನು.
ಹ್ಮ್ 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 ಹ್ಮ್
ಮತ್ತು ಇಷ್ಟು ದೊಡ್ಡ ಹೈಟ್ ಗಿಡಗಳಾದ್ರು ಇನ್ನೂ ಮಾಡೋ ಅದಕ್ಕೆ ಔಷಧ ಹೊಡೆದಲ್ಲ, ಅದಕ್ಕೆ ರೋಗ ಬಂದಿಲ್ರಿ.
ಹ್ಮ್ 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 ಹ್ಮ್.
ಮತ್ತು ಔಷಧ ಎಲ್ಲಿ ತರ್ದು, ಯಾವ್ದಕ್ಕೆ ತರ್ದು ಸುತ್ತ.
ಬರೋಬರ್. ಹಂಗಾರ ರೋಗ ಮುಕ್ತ ಕೃಷಿ ಬಿಡ್ರಿ ಹಂಗಾದ್ರೆ ಇದು.
ಹೌದು ಹೌದು ಸರ್, ಹೌದು ಹೌದು. ರೋಗ ನಿರೋಧಕ ಶಕ್ತಿ ಇದ್ದಂಗೆ ರೀ ಗಿಡ ಇದು.
ಹ್ಮ್ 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 ಹ್ಮ್.
ಯಾವುದು ಏನೋ ರೋಗ ಇಲ್ರ. ನಮ್ಗೆ ಒಟ್ಟು ಖುಷಿನ ಖುಷಿ ರೀ.
ಬರೋಬರಿ.
ಹ್ಞೂ ರೀ. ಈಗ ನೋಡಿ ಸರ್, ಇಂಥ ಬಿಸಿಲಾಗ ಹೊಲಕ್ಕೆ ಬಂದ್ರೆ ಸಹಿತ ಹೊಲ ಬಿಟ್ಟು ಮನೆಗೆ ಹೋಗಾಕ ಮನಸ್ಸು ಆಗೋಲ್ರಿ, ಇಲ್ಲೇ ಇರ್ಬೇಕನ್ನೋ ಹಾಕದ್ರಿ.
ಹ್ಮ್ ಹ್ಮ್. ಹೌದೌದು, ವಾತಾವರಣ ತಂಪೈತ್ರಿ.
ಹ್ಞೂ ರೀ. ಒಂದು ದಿವ್ಸ ದಗದ ಮಾಡಿರಿ 15 ದಿವ್ಸ ಪೂರ್ತಿ ಅಡ್ಡಾಡೋದು.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಜನರು ಮಾಡ್ಕೋಲಿ. ಮತ್ತು ರೋಗ ನಿರೋಧಕ ಶಕ್ತಿ ಐತಿ ಗಿಡದಂತೆಗ, ಔಷಧ ಹೊಡಿಯಂಗಿಲ್ಲ, ಮತ್ತು ಗಳೆ ಹೊಡಿಯಂಗಿಲ್ಲ, ಅಗತಿ ಮಾಡೋಂಗಿಲ್ಲ.
ಹ್ಮ್ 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 ಹ್ಮ್
ಇಂಥ ಮಾಡ್ಕೊಂಡು ಗಿನಿ ಹಂಗೆ ಆರಾಮ ಇರೋದು ಚಲೋ.
ಹ್ಮ್ ಹ್ಮ್. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಸಾಧಕ ರೈತ ಸುರೇಶ್ ಹುಬ್ಬಳ್ಳಿಯವರ ಮಾತುಗಳು. ಅವರು ತಮ್ಮ ಕಡಿಮೆ ಪ್ರಮಾಣದ ಜಮೀನಿನಲ್ಲಿ ಅತ್ಯದ್ಭುತವಾಗಿ ತಾಳೆ ಕೃಷಿಯನ್ನು ಮಾಡಿದ್ದಾರೆ. ತಾಳೆ ಕೃಷಿಯಿಂದ ಅವರ ಬದುಕು ಬದಲಾವಣೆ ಆಗಿದೆ. ಅವರ ಬದುಕಿನಲ್ಲಿ ಸಾಕಷ್ಟು ಪರಿವರ್ತನೆ ಆಗಿದೆ. ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗಿದೆ. ಅವರ ಈ ತಾಳೆ ಕೃಷಿ ಬೆಳವಣಿಗೆಯಿಂದಾಗಿ ಅವರ ಸುತ್ತಮುತ್ತಲಿನ ರೈತ ಬಾಂಧವರಿಗೂ ಕೂಡ ಪ್ರೇರಣೆ ಆಗಿದೆ. ಅವರ ರಕ್ತ ಸಂಬಂಧಿಗಳಿಗೂ ಕೂಡ ಈ ತಾಳೆ ಕೃಷಿ ಪ್ರೇರಣೆ ಆಗಿದೆ. ಹಾಗಾಗಿ ಅವರು ಕೂಡ ತಾಳೆ ಕೃಷಿಯನ್ನು ಆರಂಭ ಮಾಡಿದ್ದಾರೆ. ಈ ತಾಳೆ ಕೃಷಿಯನ್ನು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಬೆಳಿಬೇಕು, ಅದರಿಂದ ಅವರ ಆರ್ಥಿಕ ಸುಧಾರಣೆ ಕಾಣಬೇಕು, ಅವರಿಗೂ ಕೂಡ ಅನುಕೂಲ ಆಗಬೇಕು ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಇದಿಷ್ಟು ಸಾಧಕ ರೈತ ಸುರೇಶ್ ಹುಬ್ಬಳ್ಳಿ ಅವರ ಮಾತುಗಳು. ನಮಸ್ಕಾರ.